ಐಸಾಕ್ ವೆಲ್ಫೇರ್ ಅಸೋಸಿಯೇಷನ್ನು ಮತ್ತು ಬೆನವಲೆಂಟ್ ಅಸೋಸಿಯೇಷನ್ ಅಂತ ಎರಡು ಸಂಸ್ಥೆಗಳಿಂದ ಸ್ಮರಣ ಸಂಚಿಕೆ ಅಂತ ಮಾಡಿದರು. ಆ ಮುಖಾಂತರ ನನ್ನ ಕವನಗಳನ್ನ ಪ್ರಕಟ ಮಾಡಿದರು. ಇದರಲ್ಲಿ ನಂತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಪ್ರಯುಕ್ತ ಅಕ್ಟೋಬರ್ ತಿಂಗಳಲ್ಲಿ ಸ್ಪರ್ಧೆಗಳು ಮಾಡಿದರು. ಆ ಸ್ಪರ್ಧೆಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅದಕ್ಕೆ ನನಗೆ ಎರಡನೇ ಬಹುಮಾನ ಸಿಕ್ತು. ಆ ನಂತರ ಮೊದಲು ಕವನ ಮಾತ್ರ ಕೇಳ್ತಾ ಇದ್ದರು. ಆಮೇಲೆ ಅದರ ಮುಂದಿನ ವರ್ಷಗಳಿಂದ ಕವನ ವಾಚನವನ್ನು ಕೂಡ ಶುರು ಮಾಡಿ ನನಗೆ ಹಲವಾರು ಮತ್ತು ಪ್ರಮಾಣ ಪತ್ರಗಳು ದೊರಕಿವೆ. ಇದರಲ್ಲಿ ನಾನು ಏಕಪಾತ್ರ ಅಭಿನಯಕ್ಕೂ ಕೂಡ ನಾನು ಪ್ರಮಾಣ ಪತ್ರ ತಗೊಂಡಿದ್ದೇನೆ.
ಆಯಿತು ಸರ್, ಈಗ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಸಾಹಿತ್ಯಕ್ಕೆ ಅಷ್ಟು ಪ್ರತಿಕ್ರಿಯೆ ಬಂದಿದೆ ಅಂತ ಹೇಳಿದ್ರೆ, ಈಗ ತಮ್ಮ ವೃತ್ತಿ ಬಗ್ಗೆ ಹೇಳಿ ಸರ್.
ಸರ್, ನಾನು 1978ನೇ ಇಸ್ವಿ ಜೂನ್ 12ನೇ ತಾರೀಕು ನಾನು ಕೆಲಸಕ್ಕೆ ಸೇರಿದ್ದು. ನಾನು ಟೆಕ್ನಿಕಲ್ ಹೆಲ್ಪರ್ ಬಿ ಗ್ರೇಡಿಂದ ಸೇರಿದ್ದು. ಆದ ನಂತರ ನನಗೆ ಸುಮಾರು ಒಂದು 9 ವರ್ಷದ ತನಕ ನಾನು ಸಹಾಯಕ ಟೆಕ್ನಿಕಲ್ ಹೆಲ್ಪರ್ ಬಿ ಆಗಿ ನಾನು ಕೆಲಸ ಮಾಡಿದೆ. ಆ ನಂತರ ನನಗೆ ಕೆಲವೊಂದು ಗೌರ್ಮೆಂಟ್ನಿಂದ ಆರ್ಡ್ರ್ ಬಂತು, ಹೆಲ್ಪರ್ಗಳು ತಮ್ಮ ಪ್ರಮೋಷನ್ಗೋಸ್ಕರ ಬೇರೆ ಇದನ್ನು ಅವಲಂಬಿಸ್ಬೋದು ಅಂತಂತ ಕೇಳಿದರು. ಆ ಟೈಮ್ನಲ್ಲಿ ಕೆಲವೊಂದು OCA office clerk A ಅಂತಂತ ಕಾಲ್ಫರ್ ಮಾಡಿದರು. ಅದಕ್ಕೆ ನಾನು ಅದಕ್ಕೆ ಭಾಗವಹಿಸೋಕ್ಕೋಸ್ಕರ ನಾನು ಜೂನಿಯರ್ ಟೈಪಿಂಗ್ ಪಾಸ್ ಮಾಡಿ ಅದಕ್ಕೆ ಎಕ್ಸಾಮ್ OCA ಟೆಸ್ಟ್ಗೋಸ್ಕರ ನಾನು ಟೆಸ್ಟಿಗೆ ಭಾಗವಹಿಸಿದೆ. ಅದರಲ್ಲಿ ನನಗೆ ಪೂರ್ತಿ 30 ವರ್ಡ್ಸ್ ಪರ್ ಮಿನಿಟ್ ಟೈಪ್ ಮಾಡಿದರೂ ಕೂಡ ನನಗೆ ವೈವಾದಲ್ಲಿ ನನಗೆ ಇದಕ್ಕೆ ಗೌರವ ಸಿಕ್ಕಲಿಲ್ಲ, ಅದರಲ್ಲಿ ಫೇಲ್ಯೂರ್ ಆಯಿತು. ಹಾಗಾಗಿ ನಾನು OCA ಗ್ರೇಡ್ಗೆ ಹೋಗಲಿಲ್ಲ, ಸೆಲೆಕ್ಟ್ ಆಗಲಿಲ್ಲ. ಆಮೇಲೆ ನಾನು ಟೆಕ್ನಿಕಲ್ ಬಗ್ಗೆ ನಾನು ಆಯ್ಕೆ ಮಾಡಿಕೊಂಡೆ. ಮೊದಲು ಮೆಕ್ಯಾನಿಕಲ್ ಇದು ತಗೊಂಡೆ. ಮೆಕ್ಯಾನಿಕಲ್ನಲ್ಲಿ ನನಗೆ ಫ್ರೀ ಟೈಮ್ನಲ್ಲಿ ಕಾಫಿ ಟೈಮು, ಲಂಚ್ ಟೈಮ್ನಲ್ಲಿ ಲ್ಯಾಬ್ಗಳಿಗೆ ಹೋಗಿ ಕೆಲಸ ಮಾಡಿ ಅದ್ರ ಮುಖಾಂತರ ಪರಿಣತರಾಗಿ ಕೆಲವೊಂದು ಸ್ನೇಹಿತರುಗಳಿಂದ ತಗೊಂಡು ಅನುಭವ ತಗೊಂಡು ಅದ್ರ ಮುಖಾಂತರ ನಾನು ಇದಕ್ಕೆ ಟ್ರೈ ಮಾಡಿದೆ. ನಮ್ಮದು ಇದರಲ್ಲಿ ಇಷ್ಟು ಪ್ರತಿಯೊಬ್ಬ ಎಂಪ್ಲಾಯಿಗೂ ಕೂಡ 3 ವರ್ಷಕ್ಕೊಂದ್ಸರಿ ಎಕ್ಸಾಮ್ ಮಾಡ್ತಾರೆ, ಅಂದರೆ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂನಲ್ಲಿ ಪಾಸ್ ಆಗಬೇಕು, ಪಾಸ್ ಆದ್ರೆ ಮಾತ್ರ ಪ್ರಮೋಷನ್ನು. ಅರ್ಧಕ್ಕರ್ಧ ಪೂರ್ತಿ ಮುಕ್ಕಾಲು ಭಾಗ ಪಾಸ್ ಆದ ಅಂಕ ಬಂದರೆ ಅವ್ರಿಗೆ 6 ತಿಂಗಳು ಲೇಟ್ ತಡವಾಗಿ ಅವ್ರಿಗೆ ಪ್ರಮೋಷನ್ ಕೊಡ್ತಾರೆ. ಪೂರ್ತಿ ಎಲ್ಲ ಪೂರ್ತಿ ಬಂದಿದ್ದರೆ ಆಗಲೇ ಇಮ್ಮಿಡಿಯೇಟು ಪ್ರಮೋಷನ್ ಸಿಗುತ್ತೆ. ಹಾಗಾಗಿ ನಾನು ಟೆಕ್ನಿಕಲ್ ಹೆಲ್ಪರ್ ಬಿನಿಂದ ನಾನು ಇದ್ರ ಟ್ರೇಡ್ಸ್ಮನ್ ಬಿ ಅಂತಂತ ಆದೆ. ಅಂದರೆ ಟ್ರೇಡ್ಸ್ಮನ್ ಬಿ ಅನ್ನೋದು ಟೆಕ್ನಿಷಿಯನ್ ಆಗಿ ಪರಿವರ್ತನೆ ಆಯಿತು. ನಾನು ಅರ್ಧಕ್ಕೆ ನಿಲ್ಲಿಸಿದ್ದೆ. ನಾನು ಮೆಕ್ಯಾನಿಕಲ್ ತಗೊಂಡಾಗ ನನಗೆ ಪಾಸ್ ಆಗಲಿಲ್ಲ. ಅದು ಪ್ರಾಕ್ಟಿಕಲ್ನಲ್ಲೂ ಕೂಡ ಪಾಸ್ ಆಗಲಿಲ್ಲ, ವೈವಾದಲ್ಲೂ ಕೂಡ ಪಾಸ್ ಆಗಲಿಲ್ಲ. ಹಾಗಾಗಿ ಕೆಲವರು ಸಜೆಷನ್ ಮಾಡಿದರು, ನಿಮ್ಮ ಡಿವಿಷನ್ ಹೆಡ್ಡನ್ನೇ ಕಮಿಟಿ ಮೆಂಬರ್ ಆಗಿರ್ಬೇಕಾದ್ರೆ ನೀವು ಯಾಕೆ ಮೆಕ್ಯಾನಿಕಲ್ ತಗೊಂಡ್ರಿ, ಎಲೆಕ್ಟ್ರಾನಿಕ್ಸ್ ತೊಗೊಳ್ಳಿ ಅಂತ. ಎಲೆಕ್ಟ್ರಾನಿಕ್ಸ್ ಬಗ್ಗೆ ನಾನು ಟ್ರೈ ಮಾಡಿದೆ. ಅದ್ರ ಬಗ್ಗೆ ರೇಡಿಯೋ ಮತ್ತು ಬೇಸಿಕ್ ಎಲೆಕ್ಟ್ರಾನಿಕ್ಸ್ ಮತ್ತು ರೇಡಿಯೋ ಟ್ರೈನಿಂಗು ಇದು ಒಂದು ಸರ್ಟಿಫಿಕೇಟ್ ಕೋರ್ಸ್ ಮಾಡ್ಕೊಂಡು ಅದ್ರ ಮುಖಾಂತರ ನಾನು ಎಲೆಕ್ಟ್ರಾನಿಕ್ಸ್ಗೆ ಟ್ರೈ ಮಾಡಿದೆ. ಟ್ರೈನಿಂಗ್ನಲ್ಲಿ ಆ ಟೈಮ್ನಲ್ಲಿ ಒಂದು ಕಮಿಟಿ ಕೂಡ ಬದಲಾವಣೆ ಆಯಿತು. ನಾವು ಕಮಿಟಿ ಬದಲಾವಣೆ ಆದ ಸಂದರ್ಭದಲ್ಲಿ ನನಗೆ ಉಪಯೋಗದ ಕೆಲವೊಂದು ನನಗೆ ಸಹಾಯ ಮಾಡಿದರು. ಆ ಸಹಾಯದಿಂದ ನಾನು ಟೆಕ್ನಿಕಲ್ ಹೆಲ್ಪರ್ ಬಿ ಇಂದ ಟ್ರೇಡ್ಸ್ಮನ್ ಎ ಆದೆ. ಟ್ರೇಡ್ಸ್ಮನ್ ಎ ಆಗಿ ಹೋಗಿ ಅದು ಟೆಕ್ನಿಷಿಯನ್ ಎ ಆಗಿ ಹೆಸರು ಬದಲಾವಣೆ ಆಯಿತು. ಟೆಕ್ನಿಷಿಯನ್ ಡಿ, ಟೆಕ್ನಿಷಿಯನ್ ಇ, ಇವಾಗ ಕೊನೆ ಅದೇ ರೀತಿ ಜಿನಲ್ಲಿ ಬಂದು ನಾನು ರಿಟೈರ್ಡ್ ಆಗಿದ್ದೀನಿ.
ತುಂಬ ಸಂತೋಷ ಸರ್. ಈಗ ತಮ್ಮ ಬರವಣಿಗೆಯ ಸ್ಫೂರ್ತಿ ಏನು ಸರ್, ಮತ್ತು ಯಾವ್ಯಾವ ಪ್ರಕಾರದ ಒಂದು ಸಾಹಿತ್ಯವನ್ನು ಬರೆದಿದ್ದೀರಿ ತಾವು?
ನಾನು ಮೊದಲೇ ಹೇಳ್ದಾಗೆ ಪಂಡಿತ್ BN Nanjundappa ಅವರಿಂದ ನಾನು ಕವನ ಬರೆಯೋದಕ್ಕೆ ಶುರು ಮಾಡಿ ಇವಾಗ ಕವನ ಮಾತ್ರ ಬರೆದಿದ್ದೆ. ಆ ನಂತರ ಇಸ್ರೋ ಸ್ಯಾಟಲೈಟ್ ಸೆಂಟ್ರಿಗೆ ಸೇರಿಕೊಂಡು ಲಾವಣಿ ಒಂದು ಬರೆದೆ. ಇಸ್ರೋ ಉಪಗ್ರಹ ಕೇಂದ್ರ ಅಂತ ಲಾವಣಿ ಬರೆದೆ. ಆ ನಂತರ ಕೆಲವೊಂದು ಚುಟುಕುಗಳು ಬರೆಯೋಕ್ಕೆ ಬರೆದೆ, ಚುಟುಕುಗಳು ಹನಿಗವನ ಬರೆಯೋಕ್ಕೆ ಶುರು ಮಾಡಿದೆ. ಆ ನಂತರ ಕರೋನಾ ಬಂದಿದ್ದರಿಂದ ಕವಿಗೋಷ್ಠಿ ಕಡಿಮೆ ಆಗಿ ಕೆಲವೊಂದು ಅಂತರ್ಜಾಲ ಕವಿಗೋಷ್ಠಿಗಳು ಪ್ರಾರಂಭ ಆದವು. ಆ ಮುಖಾಂತರ ನಾನು ಇನ್ನೂ ಹಲವಾರು ವಿಷಯಗಳು ತಿಳ್ಕೊಂಡು ಹಾಯ್ಕು, ರುಬಾಯಿ, ಟಂಕ, ಮುಕ್ತಕಗಳು ಹಾಗೂ ಅಬಾಬಿ, ಇನ್ನೂ ಹಲವು ಜಡಕವನ, ಆಮೇಲೆ ಗುಣಿತಾಕ್ಷರ ಕವನಗಳು, ಹೀಗೆ ಹಲವಾರು ರೀತಿಯ ಕವನಗಳನ್ನ ನನಗೆ ಪರಿಚಯ ಆಯಿತು. ಅದ್ರ ಬಗ್ಗೆಯೂ ಕೂಡ ನಾನು ಕೆಲವೊಂದು ಕವನ ಬರಿತಾ ಇದ್ದೀನಿ. ಆದರೆ ಇನ್ನೂ ಕೆಲವೊಂದು ಮುಕ್ತಕಗಳು ಬರೆಯೋದಕ್ಕೆ ನನಗೆ ಕಷ್ಟ ಆಗ್ತಾ ಇದೆ. ಅದನ್ನು ಇನ್ನೂ ಪೂರ್ತಿ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬರಿಬೇಕು ಅಂತ ಅನಿಸುತ್ತೆ. ಆದರೆ ಅಬಾಬಿ ಅಂತ ಬರೆದಿದ್ದೀನಿ, ಅದು ಕೂಡ ಜಾಸ್ತಿ ಬರೆದಿಲ್ಲ. ಈ ರೀತಿ ಮುಂದೆ ಇನ್ನೂ ಹೊಸ ಹೊಸ ವಿಷಯಗಳನ್ನು ತಿಳಿಯೋದಕ್ಕೆ ನನಗೆ ಅಂತರ್ಜಾಲ ಕವಿಗೋಷ್ಠಿಗಳು ನನಗೆ ಸಹಾಯಕವಾಗ್ತಾ ಇದ್ದಾವೆ. ನನಗೆ ಇನ್ನೂ ಅದ್ರ ನೋಡ್ಕೊಂಡು ಇನ್ನೂ ಸ್ಫೂರ್ತಿ ಬರ್ತಾ ಇದೆ.
ತುಂಬ ಸಂತೋಷ ಸರ್. ಈಗ ತಮ್ಮ ಮುಂದಿನ ಯೋಜನೆಗಳೇನು ಸರ್?
ಸರ್, ನನ್ನ ಮುಂದಿನ ಯೋಜನೆಗಳು ಭಕ್ತಿ ಸಂಪುಟ ಸಮಗ್ರ ನಾಗಶಯನ ಭಕ್ತಿ ಸಂಪುಟ ಒಂದು ಮಾಡಬೇಕು ಅಂತ ಇದ್ದೀನಿ. ಆ ನಂತರ ಸ್ಮರಣೆಗಳು, ಅಂದರೆ ಕೆಲವೊಂದು ವ್ಯಕ್ತಿಗಳು, ಮುಖ್ಯ ವ್ಯಕ್ತಿಗಳ ಬಗ್ಗೆ ಬರೆದಿರೋ ಕವನಗಳು ಸ್ಮರಣೆ ಅಂತ ಅಥವಾ ನೆನಪಿನ ಬುತ್ತಿ ಅಂತ ಮಾಡ್ತಾಯಿದ್ದೀನಿ ಎರಡನೇದು. ಮೂರನೇದು ಲಾವಣಿ ಸಂಗ್ರಹ. ಮೂರನೇದು ಕನ್ನಡ ನಾಡಿನ ಬಗ್ಗೆ ಇರತಕ್ಕಂಥ ಪ್ರೀತಿ. ಆಮೇಲೆ ಅಣುಕು ಗೀತೆಗಳು, ಶಿಶು ಕವನಗಳು, ಇದ್ರ ಬಗ್ಗೆ ಕವನಗಳು ಬರೆದಿದ್ದೀನಿ. ಆಮೇಲೆ ನನ್ನ ಕವನನೇ ಬೇರೆ ಭಾಷೆಗೆ ತರ್ಜುಮೆ ಮಾಡಿ ಇಂಗ್ಲೀಷು, ಹಿಂದಿ ಅದರಲ್ಲೂ ಕೂಡ ನಾನು ಕೆಲವು ಕವನ ಬರೆದಿದ್ದೀನಿ. ಹಿಂದಿ ಕವನ ಕಾವ್ಯ ಚೇತನ ಅದರಲ್ಲಿ ಪ್ರಕಟ ಆಗಿದೆ. ಹಿಂದಿ ಕವನ ಸೌರಮಂಡಲ್ ಅಂತ ಅದು ಪ್ರಕಟ ಆಗಿದೆ. ಇನ್ನೂ ಹಲವಾರು ನಾನು ಸಂಕಲನ ಮಾಡಬೇಕು ಅಂತ ಇದ್ದೀನಿ. ಆಮೇಲೆ ಇನ್ನೂ ಕೆಲವೊಂದು ನಮ್ಮ ಮಿತ್ರರ ಕವನಗಳನ್ನು ಸಂಗ್ರಹಿಸಿ ಅದನ್ನು ಕೂಡ ಸಂಪಾದಕೀಯವಾಗಿ ಮಾಡಬೇಕು ಅಂತ ಇದ್ದೀನಿ. ಈ ಸದ್ಯ ಪರಿಸ್ಥಿತಿನಲ್ಲಿ ಯಾವುದು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನಾನು ಅದಕ್ಕೋಸ್ಕರ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ.
ತಮ್ಮ ಮುಂದಿನ ಯೋಜನೆಗಳ ಕುರಿತು ನಮ್ಮ ವೇದಿಕೆಯಿಂದ ತಮಗೆ ಶುಭಾಶಯಗಳನ್ನು ತಿಳಿಸ್ತೇನೆ. ಮತ್ತು ಇತ್ತೀಚೆಗೆ ನಾನು ಕಂಡಂತೆ ಸಾಮಾಜಿಕ ಜಾಲತಾಣದಲ್ಲಿ ಕೃತಿ ಚೌರ್ಯದ ಬಗ್ಗೆ ಹಲವಾರು ಒಂದು ಸುದ್ದಿ ಇದು ಬರ್ತಾ ಇದೆ. ಅಂದರೆ ನಾವು ಮೂಲ ಬರಹಗಾರರು ಬೇರೆ ಇರ್ತಾರೆ, ಅವರ ಹೆಸರನ್ನು ಅಳಿಸಿ ತಮ್ಮ ಹೆಸರು ಹಾಕ್ಕೊಂಡು ಈ ಥರ ಕೃತಿ ಚೌರ್ಯ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ತಮಗೆ?
ಸರ್, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕವನಗಳನ್ನ ಯಾವ್ದನ್ನ ಎಲ್ಲ ಕವನಗಳನ್ನ ಸಂಗ್ರಹಿಸಿ ಯಾವುದು ಅವರಿಗೆ ಸೂಕ್ತ ಅನಿಸುತ್ತೋ ಆ ಕವನ ಹಾಕೊಂಡು ಅವರ ಹೆಸರು ಹಾಕೊಂಡ್ಬಿಡ್ತಾರೆ. ನಮ್ಮ ಕವನ ನಮ್ಮ ಹೆಸರು ಬಿಟ್ಟು ಅವರ ಹೆಸರು ಹಾಕೊಂಡ್ಬಿಡ್ತಾರೆ. ಇದೊಂದು ರೀತಿ ಕೃತಿ ಚೌರ್ಯ. ಇದು ಈಗಿನ ಕಾಲದಲ್ಲಿ ನಾವು ಕೃತಿ ಚೌರ್ಯ ಅಂತೀವಿ. ಹಿಂದೆ ಭಾಳ ಹಿಂದೆ ಕಾಲದ ಹಿಂದೆ ಕೆಲವೊಂದು ದಾಸ ಸಾಹಿತ್ಯ ಮತ್ತು ಶರಣ ಸಾಹಿತ್ಯದಲ್ಲಿ ನಾನು ಕೆಲವೊಂದು ಈ ರೀತಿ ಕೃತಿ ಚೌರ್ಯ ಈಗಿನ ಕಾಲದಲ್ಲಿ ಹೇಳ್ಬೋದು. ಆದರೆ ಪುರಾತನ ಕಾಲದಲ್ಲಿ ಇದೇ ರೀತಿ ಒಂದು ಸಾಹಿತ್ಯ ಇಬ್ಬರು ಮೂರು ಜನದ ಹೆಸರುಗಳು ಕಂಡು ಬರುತ್ತೆ. ಇಬ್ಬರು ಅಂದರೆ ಮೂರು ಜನ ಬರೋದಿಲ್ಲ, ನಾನು ಇಬ್ಬರು ಕೇಳಿದ್ದೀನಿ. ಅದನ್ನು ಗೌರವಪೂರ್ವಕ ಅಂತಂತ ಹೇಳ್ಬೋದು ನಾವು. ನಾವು ಉದಾಹರಣೆಗೆ ನೀವು ಕೇಳಿರ್ಬೋದು, ತಿರುಕನೂರು ನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲ್ಲೊಂದು ಕನಸು ಕಂಡ ನಿಂತೇನೆ. ಅದು ನಾವು ಕನಕದಾಸರು ಸಾಹಿತ್ಯ ಅಂತ ನಾವು ಹೇಳ್ತೀವಿ. ಅದಕ್ಕಿಂತ ಮುಂಚೆ ಒಬ್ಬರು ಸಾಹಿತಿಗಳು ಶರಣರು ಅದ್ರ ಬಗ್ಗೆ ಅವ್ರ ಬಗ್ಗೆನೂ ಕೂಡ ಬಂದಿದೆ. ಯಾಕೆಂದರೆ ನಾವು ಪ್ರಸ್ತಾಪ ಮಾಡಿದಾಗ ಅದರಲ್ಲಿ ಅವರ ಒಂದು ಅಂಕಿತನೂ ಇರುತ್ತೆ. ಈ ಕನಕದಾಸರು ಹರಿಗೆ ಸಮರ್ಪಣೆ ಮಾಡಿದರೆ ಅವರು ತಮ್ಮ ಹರನಿಗೆ ಶಿವನಿಗೆ ಅರ್ಪಣೆ ಮಾಡಿರ್ತಾರೆ. ಅದೇ ರೀತಿ ಅವರ ಒಂದು ಕೊನೆ ಸಾಲಿನಲ್ಲೂ ಕೂಡ ಅವರ ಒಂದು ಅಂಕಿತ ಬಂದಿರುತ್ತೆ. ಆಮೇಲೆ ಇವರು ನಾವು ಶಿಶುನಾಳ ಶರೀಫ್ದು ಕೋಳಿಗನ ಕೋಳಿ ನುಂಗಿತ್ತ ಅಂತ ನಾವು ಹೆಸರು ಕೇಳಿರ್ತೀವಿ. ಅದನ್ನು ಶಿಶುನಾಳ ಶರೀಫ್ ಅಂತ ನಾವು ಹೇಳ್ತೀವಿ. ಅದನ್ನು ಅದಕ್ಕಿಂತ ಮುಂಚೆ ಮಡಿವಾಳೇಶ್ವರರು ಅಂತಂತ ಅವರು ಕೂಡ ರಚನೆ ಮಾಡಿದ್ದಾರೆ. ಅದು ಯಾವ ರೀತಿ ಅಂತಂತ ಇದು ನಮ್ಮ ಕಾಲ್ಮಾನ ನೋಡ್ಕೊಂಡು ನಿಜವಾದ ಕವನ ಯಾರ್ದು ಅಂತ ನಾವು ಅಲ್ಲಿ ಹೇಳಬೇಕಾಗುತ್ತೆ. ಯಾಕೆಂದರೆ ಅವ್ರು ರಚನೆ ಮಾಡಿದಾಗ ಅವ್ರು ಹಾಡಿದ ಹಾಡು ಜನಮನಗಳಲ್ಲಿ ತುಂಬೋಗಿರುತ್ತೆ. ಅವರು ಮನೆ ಮನೆ ಮುಂದೆ ಯಾವ ವಾರಕ್ಕೆ ಬಂದಾಗ, ಅಂದರೆ ಭಿಕ್ಷಾಟನೆಗೆ ಬಂದಾಗ ಕೆಲವರು ಜನಗಳು ಕೇಳ್ಬೋದು, ಇಂಥ ಹಾಡನ್ನು ಹಾಡಿ ಅಂತಂತ ಕೇಳ್ಬೋದು. ಅವಾಗ ಅವರು ಹಾಡನ್ನು ಹಾಡಲೇಬೇಕಾಗುತ್ತೆ. ಅವರು ಹಾಡನ್ನು ಹಾಡಿದಾಗ ಅವ್ರ ಅಂಕಿತ ಹೇಳೋಕ್ಕಾಗ ಇದನ್ನ ಇವ್ರ ಅಂಕಿತನ ಹೇಳ್ಕೊಂಡು ಆ ರೀತಿ ಇದು ಮಾಡಿರ್ತಾರೆ. ಅದು ಗೌರವಪೂರ್ವಕವಾಗಿ ರಚನೆ ಮಾಡಿದ ರಚನೆ ಅಂತ ನಾವು ಅದನ್ನ ಹೇಳ್ಬೋದು. ಆದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಕವಿಗಳಲ್ಲಿ ಆ ಮನೋಭಾವನೆ ಯಾರಿಗೂ ಇಲ್ಲ. ಆ ಕವನ ಚೆನ್ನಾಗಿದೆಯಾ ಅದಕ್ಕೆ ತಮ್ಮ ಹೆಸರು ಹಾಕೊಂಡು ಅದನ್ನು ಕೃತಿ ಚೌರ್ಯ ಮಾಡೋದೇ ಜಾಸ್ತಿ. ಹಿಂದಿನ ಕಾಲದಲ್ಲಿ ಅದು ಮನೋಭಾವನೆ ಇರಲಿಲ್ಲ, ಅದು ಗೌರವಪೂರ್ವಕವಾಗಿ ಇರ್ತಾಯಿತ್ತು. ಈಗೆಲ್ಲರೂ ಕೃತಿ ಚೌರ್ಯನೇ ಜಾಸ್ತಿ ಆಗೋಯ್ತು. ಅದಕ್ಕೋಸ್ಕರ ಸಾಹಿತಿಗಳು ತಮ್ಮ ಕವನಗಳನ್ನು ಜಾಸ್ತಿ ಪ್ರಚಾರ ಮಾಡ್ದಲೇ ಮಿತದಲ್ಲಿ ಇದು ಮಾಡಬೇಕು ಅಂತ ನನ್ನ ಕೋರಿಕೆ.
ಹಾಗೆ ಸರ್, ಇದುವರೆಗೆ ತಾವು ಕೃತಿ ಚೌರ್ಯ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದ. ಈಗ ನಮ್ಮ ಕರುನಾಡ ಐಸಿರಿ ಕಲಾ ವೇದಿಕೆ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಕರುನಾಡ ಐಸಿರಿ ವೇದಿಕೆಯನ್ನು ನಮ್ಮ ಮಿತ್ರರಾದ ಸಂಗಮೇಶ ಹುನಗುಂದ ಅವರು ಸ್ಥಾಪನೆ ಮಾಡಿದ್ದಾರೆ. ಅವರು ನಮ್ಮ ಅಂತರ್ಜಾಲದ ಮುಖಾಂತರ ಹಲವಾರು ಸಾಹಿತಿಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ನಾವು ಮನೆಯಲ್ಲಿ ಇದ್ಕೊಂಡೇ ನಾವು ಸಾಹಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೋದು. ಅವರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದರಿಂದ ಅವರಿಗೆ ತುಂಬ ತುಂಬ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು ಅವರಿಗೆ ತಿಳಿಸ್ತಾ ಇದ್ದೀನಿ.
ಧನ್ಯವಾದ ಸರ್. ಸರ್, ಇದುವರೆಗೂ ತಮ್ಮ ಸಮಯ ಮೀಸಲಿಟ್ಟು ನಮಗೋಸ್ಕರ ನಮ್ಮ ವೇದಿಕೆಗಾಗಿ ತಮ್ಮ ಸಂದರ್ಶನವನ್ನು ನೀಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದ ಸರ್.
ಧನ್ಯವಾದ ಸರ್.